ಆವಣಿ ಜಾತ್ರಾ ಮಹೋತ್ಸವಕ್ಕೆ ಬೆಳ್ಳಿ ರಥದೊಂದಿಗೆ ಬೈಕ್ಗಳ ಗಾಡಿಗಳೊಂದಿಗೆ ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆದಿಜಾಂಬವ ಸೇವಾ ಸಮಿತಿ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಿಂದ ಮೆರವಣಿಗೆಯ ಮೂಲಕ ತಾಲೂಕು ಕಚೇರಿ ಮುಂದೆ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯ ಮುಂದೆ ಶ್ರೀಯುತರಾದ ಕೆ ಅಂಬರೀಶ್ ಹೂವಳ್ಳಿ ಸಮಾಜ ಸೇವಕರು ಬೆಳ್ಳಿರಥಕ್ಕೆ ಚಾಲನೆ ನೀಡಿದರು. ಕಾರ್ಯಾಧ್ಯಕ್ಷರಾದ ಹೂವಳ್ಳಿ ಕೃಷ್ಣಪ್ಪ ಮಾತನಾಡಿ, ಆದಿಜಾಂಬವ ದೇವರು ಮುಳಬಾಗಿಲು ತಾಲೂಕಿನ ಆವಣಿದಲ್ಲಿ ನೆಲೆಸಿದ್ದು, ಈ ಕ್ಷೇತ್ರವು ವಿಶ್ವದಲ್ಲೇ ಪ್ರಸಿದ್ಧಿಯಾಗಿದೆ. ಪ್ರತಿ ವರ್ಷವೂ ಈ ಆದಿಜಾಂಬವ ಮೆರವಣಿಗೆಯನ್ನು ತಪ್ಪದೇ ಮುಂದುವರಿಸಿಕೊಂಡು ಹೋಗುತ್ತೇವೆ. ಆದಿಜಾಂಬವ ತಾಲೂಕು ಸಮಿತಿ ಅಧ್ಯಕ್ಷರು ಸಿ ಮುನಿಯಪ್ಪ, ಡಿಎಂ ರಾಮಪ್ಪ, ಗೌರವಾಧ್ಯಕ್ಷರು ವೆಂಕಟರಮಣಪ್ಪ, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಖಜಾಂಚಿ ಸೀತಪ್ಪ ಚಲ್ದಿಗಾನಪಲ್ಲಿ, ನರಸಿಂಹಯ್ಯ, ವೆಂಕಟರಮಣ ಪಾಲ್ಗೊಂಡಿದ್ದರು.
ಥರ ನಡ್ಸ್ಕೊಡ್ಬೇಕಂತ ವರ್ಷ ವರ್ಷವೂ ನಾವು ಇದೇ ಸಹಕಾರ ಕೊಡ್ತೀನಿ. ಮತ್ತು ನಮ್ಮ ಎಲ್ಲ ಮುಖಂಡರುಗಳ ಸಹಕಾರದಿಂದ ಇದೇ ಜಿಲ್ಲೆಯಲ್ಲಿ ಶ್ರೀನಿವಾಸಪುರ ತಾಲೂಕಲ್ಲಿ ನಾವು ಯಾವಾಗಲೂ ಇದೇ ಥರ ನಡ್ಸ್ಕೊಂಡು ಹೋಗ್ಬೇಕಂತ ತುಂಬ ನಮ್ಮ ಮುಖಂಡರುಗಳಿಗೋಸ್ಕರ ನಾನು ಪದೇ ಪದೇ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಥರ ಭಿನ್ನಾಭಿಪ್ರಾಯಗಳಿಗೆ ಬರದೆ ಎಲ್ಲ ಮುಖಂಡರನ್ನು ಒಂದೇ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಜೈ ಜಾಂಬವ, ಜೈ ಜಾಂಬವ.
ಈ ಆದಿಜಾಂಬವ ರಥೋತ್ಸವ, ಬೆಳ್ಳಿ ರಥೋತ್ಸವವನ್ನು ಆವಣಿ ತಪ್ಪಲಿನಲ್ಲಿರುವ ಆದಿಜಾಂಬವ ದೇವಸ್ಥಾನಕ್ಕೆ ತುಂಬ ವಿಜೃಂಭಣೆಯಿಂದ ಶ್ರೀನಿವಾಸಪುರದಲ್ಲಿರುವಂಥ ಮುಖಂಡರಾದ ಮುನಿಯಪ್ಪನವರು, ಹೋಳಿ ಕೃಷ್ಣಪ್ಪನವರು, ಶಿವಣ್ಣವರು, ನರಸಿಂಹಣ್ಣವರು, ನಾಗದೇನಹಳ್ಳಿ ನರಸಿಂಹಣ್ಣವರು, ಚಲ್ದಿಗಾನಹಳ್ಳಿ ಶೀನಣ್ಣವರು, ಸೀತಪ್ಪಣ್ಣವರು ಎಲ್ಲರೂ ತುಂಬ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಇದೇ ವರ್ಷ ಇದೇ ಥರ ನಡೆಸ್ಕೊಡ್ಬೇಕಂತ.
ಇವತ್ತಿನ ದಿವಸ ಶ್ರೀ ಗುರು ಆದಿಜಾಂಬವ ಜಯಂತ್ಯೋತ್ಸವವನ್ನು ಆವಣಿಯಲ್ಲಿ ನೆಲೆಸಿರುವ ಆದಿಜಾಂಬವ ಸ್ವಾಮಿಯ ಜಯಂತಿ ಉತ್ಸವವನ್ನು ಪ್ರಪಂಚಾದ್ಯಂತ ಇವತ್ತಿನ ದಿವಸ ಆವಣಿ ಬೆಟ್ಟಕ್ಕೆ ವಿಶೇಷವಾಗಿ ಎಲ್ಲ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಈ ತರ ತಾಲೂಕು ತಾಲೂಕಿಂದ ತೆರಳಿ ಬರ್ತಾ ಇದೆ. ಆದಿ ರಾಜ್ಯಾದ್ಯಂತ.